ಗಾಂಧಿ ಅಮರನಾಥ್ ಉಪವಾಸ ಏನು ಅದನ್ನು ನೆನೆಸ್ಕೊಂಡ್ಬಿಟ್ರೆ ಸಾಕು, ಪ್ರಾಣ ಹೋಗುತ್ತೆ. ಎಂಥ ಕಷ್ಟ. 1948 ಜನವರಿ 30 ಗಾಂಧಿಯವರ ಹತ್ಯೆ. ಗಾಂಧಿಯವರನ್ನೇನು ಕೋಲ್ ತಗೊಂಡು ಹೊಡೆದ್ರ? ಇಲ್ಲ. ಅವರು ಸಂಜೆ ಪ್ರೇಯರ್ ಮಾಡಿ ಬರಬೇಕಾಗಿದ್ರೆ ಅನೇಕ ಜನ ಅವ್ರಿಗೆ ಬಂದು ಕಾಲಿಗೆ ಅಡ್ಡ ಬೀಳ್ತಾರೆ, ನಮಸ್ಕಾರ ಮಾಡೋದು ಅಭ್ಯಾಸ. ಗೋಡ್ಸೆ ಅವರು ಕೂಡ ಅದೇ ರೀತಿ ಬರ್ತಾರೆ. ಹೇಗೆ ಗಾಂಧಿ ಅವ್ರಿಗೆ ಅನುಮಾನ ಬರ್ಲಿಕ್ಕೆ ಸಾಧ್ಯ? ಹೇಗೆ ಅನುಮಾನ ಬರ್ಲಿಕ್ಕೆ ಸಾಧ್ಯ? ಇಡೀ ಶರೀರ ತೂಕ ಹಾಕಿದ್ರೆ 40 kg ಇಲ್ಲ ಗಾಂಧಿ. ಅವ್ರ ಹತ್ರ ಏನು ಆಯುಧ ಇಲ್ಲ, ಗನ್ಮನ್ ಇಲ್ಲ, ಸೆಕ್ಯೂರಿಟಿ ಇಲ್ಲ. ಯಾರೋ ಭಕ್ತ ಬಂದ ಅಂತ ಹೇಳ್ತಾರೆ. ಆತ ಬಗ್ಗೆ ನಮಸ್ಕಾರ ಮಾಡಿದಾಗ ಇವರು ದೀರ್ಘಾಯುಷ್ಮನ್ ಭವ ಅಂತ ಹೇಳ್ತಾರೆ. ಡಮ್ ಅಂತ ಬಾರಿಸೇ ಬಿಟ್ಟ ಅವನು. ಅವನ ಬಗ್ಗೆ ನಮಸ್ಕಾರ ಮಾಡಿದ್ದೇ ಇವ್ರು ಹೊಡೆಯಕ್ಕೆ. ಒಬ್ಬ ನಿರಾಯುಧ ಮುದುಕನನ್ನ ಇಡೀ ಜಗತ್ತೇ ಶ್ಲಾಘಿಸುವ ಒಂದು ಜೀವವನ್ನ ಮಾರುವೇಷದಲ್ಲಿ ಹೋಗಿ ಕದ್ದು ಭಕ್ತನಂತೆ ನಟಿಸಿ ಕೊಲ್ತಕ್ಕಂಥವನನ್ನೂ ಕೂಡ ಒಬ್ಬ ವೀರ ಅಂತ ಹೇಳ್ತಿರಲ್ಲ, ನಿಮಗೆ ನಾಚಿಕೆ ಬರೋದಿಲ್ವಾ? ಇದೊಂದು ದೊಡ್ಡ ಶೌರ್ಯನ ಹೇಳೋರು ಯಾರು ಇಲ್ವಾ ನಿಮಗೆ? ಹಾಗಾದ್ರೆ ನಿಮ್ಮಲ್ಲೇ ಅಜ್ಜನೋ ಚಿಕ್ಕಪ್ಪನೋ ಅಪ್ಪನಿದ್ರೆ ಅವ್ರಿಗೆ ಹಿಂಗೆ ಮಾಡ್ತೀರ ನೀವು? ಗಾಂಧಿ ಯಾರು? ರಘುಪತಿ ರಾಘವ ರಾಜಾರಾಮ್ ಹೇ ರಾಮ್ ಹೇ ರಾಮ್. ಕೊಂದವರು ಯಾರು? ಇವರು ಗಾಂಧಿ. ಕೊಂದವರು ಕೂಡ ಇವರು ರಾಮ್ ಭಕ್ತರು. ಈಗ ನಮಗೆ ಅನುಮಾನ ಬಂದಿರೋದು, ಉಡುಪಿಯವರು ನೀವೇನಾದರೂ ಸಹಾಯ ಮಾಡ್ಬೇಕು, ಬುದ್ಧಿವಂತರು ನೀವು, ನಾವು ಸ್ವಲ್ಪ ದಡ್ರ ಕೋಲಾರ ಕಡೆಯವರು. ಆ ರಾಮ ಯಾರು, ಈ ರಾಮ ಯಾರು? ಗಾಂಧಿ ಹೇಳಿದ ರಾಮ ಯಾರು, ಗಾಂಧಿನ ಕೊಂದವರು ರಾಮ ಯಾರು? ಬೇರೆ ಬೇರೆ ರಾಮ, ಒಬ್ಬರೇ ರಾಮ ಇರಕ್ಕೆ ಸಾಧ್ಯವಾ? ಅಸಲಿ ರಾಮ ಯಾರು, ನಕಲಿ ರಾಮ ಯಾರು ಅಂತ ನಾವು ತಿಳ್ಕೊಳ್ಬೇಕು, ನೀವು ತಿಳ್ಕೊಳ್ಬೇಕು, ಜಗತ್ತಿಗೆ ಹೇಳಬೇಕು. ಹಾಗೆ ನಾವು ಈ ದೇಶದ ಸಂವಿಧಾನವನ್ನ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ನಾನು ತಮ್ಮಲ್ಲಿ ಮಾಡ್ಕೊಳ್ತಾ ಇದ್ದೇನೆ. ಈ ಸಂವಿಧಾನಕ್ಕೆ ತಾಯಿಯ ಹೃದಯ, ಭಾರತ ದೇಶದ ಸಂವಿಧಾನಕ್ಕೆ ತಾಯಿಯ ಹೃದಯ ಇದೆ. ಆದ್ರಿಂದಲೇ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಇನ್ನೊಂದು ಕಡೆ ಅನೇಕ ವಿಚಾರಗಳಲ್ಲಿ ನಮಗೆಲ್ಲ ಮೈ ನಡುಗಿಸುವಂಥ ತೀರ್ಮಾನಗಳು ಬರ್ತಾ ಇರೋದು. ನೀನು ಪ್ರೈಮ್ ಮಿನಿಸ್ಟರ್ ಆಗು, ಚೀಫ್ ಮಿನಿಸ್ಟರ್ ಆಗು, ಎಕ್ಸ್ ಚೀಫ್ ಮಿನಿಸ್ಟರ್ ಆಗು, MP ಆಗು, ಯಾರೇ ಆಗಿರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.